Hi hello welcome to my YouTube channel. ನಾನು ನಿಮ್ಮ Hema Ramesh. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಎಲ್ಲರೂ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನೀಗ ನಿಮಗೆ ಮಶ್ರೂಮ್ ಬಿರಿಯಾನಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಮಶ್ರೂಮ್, ಇದು ಅರ್ಧ ಕೆ ಜಿ ಇದೆ, ನಾಟಿ ಮಶ್ರೂಮ್ ಇದು. ನೀಟಾಗಿ ತೊಳೆದು ಎತ್ತಿಟ್ಕೊಂಡಿದ್ದೀನಿ. ಸಣ್ಣದಾಗಿ ಉದ್ದಕ್ಕೆ ಹಚ್ಚಿರೋ ಮೂರರಿಂದ ನಾಲ್ಕು ಈರುಳ್ಳಿ, ಏಳರಿಂದ ಎಂಟು ಹಸಿಮೆಣಸಿನಕಾಯಿ, ಒಂಬತ್ತರಿಂದ ಹತ್ತು ಇಸಳು ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಶುಂಠಿ, ಒಂದು ಒಂದು ಇಡೀ ಕೊತ್ತಂಬರಿ ಸೊಪ್ಪು, ಒಂದು ಇಡೀ ಪುದೀನ ಸೊಪ್ಪು, ಒಂದು ದಪ್ಪ ಟೊಮಾಟೊ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಮೂರು ಟೇಬಲ್ ಸ್ಪೂನ್ ಮೊಸರು, ಎರಡು ಚಕ್ರ ಮೊಗ್ಗು, ಎರಡು ಮರಾಠಿ ಮೊಗ್ಗು, ಎರಡು ಅನಾನಸು, ಎರಡು ಚಕ್ಕೆ, ನಾಲ್ಕು ಲವಂಗ, ಸ್ವಲ್ಪ ಕಲ್ಲು ಹೂ, ಎರಡು ಏಲಕ್ಕಿ, ಒಂದು ಸ್ಪೂನ್ ಸೋಂಪು, ಎರಡು ಪಲಾವ್ ಎಲೆ, ಅರಿಶಿಣ, ತೇಜು ಚಿಕನ್ ಬಿರಿಯಾನಿ ಮಸಾಲ, ಎಣ್ಣೆ, ಅರ್ಧ ಕೆ ಜಿ ಅಕ್ಕಿ, ರುಚಿಗೆ ತಕ್ಕಷ್ಟು ಉಪ್ಪು. ಮೊದಲಿಗೆ ನಾನು ಮಿಕ್ಸಿ ಜಾರ್ಗೆ ಕಟ್ ಮಾಡಿ ಇಟ್ಟಿರೋ ಈರುಳ್ಳಿನ ಅರ್ಧ ಹಾಕ್ಕೊತಾ ಇದ್ದೀನಿ ರುಬ್ಬೋಕ್ಕೆ. ಹಾಗೆ ಒಂದು ಇಡೀ ಕೊತ್ತಂಬರಿ ಸೊಪ್ಪಲ್ಲಿ ಅದನ್ನು ಕೂಡ ಅರ್ಧ ಹಾಕ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ, ಶುಂಠಿ ಇದನ್ನು ಕೂಡ ರುಬ್ಕೊಳ್ಳೋಕೆ ಹಾಕ್ಕೊತಿದ್ದೀನಿ. ಹಾಗೆ ಹಸಿಮೆಣಸಿನಕಾಯಿ ನಾಲ್ಕರಿಂದ ಐದನ್ನ ರುಬ್ಕೊಳ್ಳೋಕೆ ಹಾಕ್ಕೊಂಡಿದ್ದೀನಿ. ಹಾಗೆ ನಾನು ಏನು ಸ್ಪೈಸಸ್ನ ತೊಗೊಂಡಿದ್ನಲ್ಲ ಅದರಲ್ಲಿ ಎಲ್ಲ ಅರ್ಧ ಸ್ಪೈಸಸ್ನ ನಾನು ರುಬ್ಕೊಳ್ಳೋಕೆ ಕೂಡ ಹಾಕ್ಕೊತಿದ್ದೀನಿ. ಹಾಗೆ ಇನ್ನೂ ಸ್ವಲ್ಪ ಸ್ಪೈಸಸ್ನ ನಾನು ಒಗ್ಗರಣೆಗೆ ಎತ್ತಿಡ್ತಿದ್ದೀನಿ. ಹಾಗೆ ಅರ್ಧ ಇಡೀ ಪುದೀನ ಇವನ್ನೆಲ್ಲ ಹಾಕಿ ಮಿಕ್ಸಿ ಜಾರ್ಗೆ ನುಣ್ಣಗೆ ರುಬ್ಕೊಳ್ಳಿ. ಈ ಥರ ರುಬ್ಕೊಬೇಕು. ನಂತರ ಗ್ಯಾಸ್ ಸ್ಟವ್ ಮೇಲೆ ಕುಕ್ಕರ್ ಇಟ್ಟು ಸ್ವಲ್ಪ ಎಣ್ಣೆ ಹಾಕಿ, ಅದು ಬಿಸಿಯಾದ ನಂತರ ನಾವೇನು ಅರ್ಧ ಸ್ಪೈಸಸ್ನ ಎತ್ತಿಟ್ಟಿದ್ವಲ್ಲ ಅದನ್ನು ಹಾಕ್ಕೊಳ್ಳಿ. ಸ್ವಲ್ಪ ಕೈಯಾಡಿ. ನಂತರ ಇದಕ್ಕೆ ನಾಲ್ಕು ಹಸಿಮೆಣ್ಸಿನ್ಕಾಯಿನ ಉದ್ದಕ್ಕೆ ಸೀಳಬೇಕು, ಅದನ್ನು ಕೂಡ ಹಾಕ್ಕೊಳ್ಳಿ. ಆಮೇಲೆ ಅದನ್ನು ಕೈಯಾಡಿ.
ಅರ್ಧ ಎತ್ತಿಟ್ಟಿದ್ವಲ್ಲ ಈರುಳ್ಳಿನ, ಅದನ್ನು ಕೂಡ ಇದಕ್ಕೆ ಒಗ್ಗರಣೆಗೆ ಹಾಕಿ ಇದನ್ನು ಕೂಡ ಚೆನ್ನಾಗಿ ಕೈಯಾಡಿ. ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಕೈ ಆಡ್ತಲೇ ಇರಿ. ಈರುಳ್ಳಿ ಬೆಂದಷ್ಟು ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ನಂತರ ದಪ್ಪ ಗಾತ್ರದ ಒಂದು ಟೊಮೊಟೊನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ನಲ್ಲ, ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಟೊಮೊಟೊ ಎಲ್ಲ ಬೇಯಬೇಕು, ಕೈ ಆಡ್ತಲೇ ಇರಿ. ಕೊತ್ತಂಬರಿ ಹಾಗೆ ಪುದೀನವನ್ನು ಸಣ್ಣದಾಗಿ ಹೆಚ್ಚಿ ಇದನ್ನು ಕೂಡ ಹಾಕ್ಕೊಂಡು ಕೈ ಆಡಿ. ರುಬ್ಕೊಂಡಿರೋ ಮಸಾಲೆನ ಇದಕ್ಕೆ ಹಾಕ್ತಾಯಿದ್ದೀನಿ. ಮಸಾಲೆನೆಲ್ಲ ಹಾಗೆ ಕೈ ಆಡ್ತಾಯಿರಿ. ಇದು ಸ್ವಲ್ಪ ಬೇಯಬೇಕು, ಮಸಾಲೆ ಹಸಿ ವಾಸನೆ ಹೋಗಬೇಕು, ಅಲ್ಲಿವರೆಗೂ ಕೈ ಆಡ್ತಲೇ ಇರಿ. ನಂತರ ಇದಕ್ಕೆ ಅರಿಶಿಣ ಒಂದು ಅರ್ಧ ಸ್ಪೂನ್ ಸಾಕು ಅರಿಶಿಣ. ಎರಡು ಸ್ಪೂನು ಬಿರಿಯಾನಿ ಮಸಾಲೆ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ. ಇದಕ್ಕೆ ಮೂರು ಸ್ಪೂನ್ ಮೊಸರು ಹಾಕ್ತಾಯಿದ್ದೀನಿ. ಮೇನ್ ಬಿರಿಯಾನಿಗೆ ಮೇನ್ ರುಚಿ ಕೊಡೋದೇ ಮೊಸರು. ಯಾವುದೇ ಒಂದು ಬಿರಿಯಾನಿ ಮಾಡಿ ಮೊಸರು ಹಾಕಿ ತುಂಬ ಟೇಸ್ಟಾಗಿ ಬರುತ್ತೆ. ಮೊಸರು ಕೂಡ ಕೈ ಆಡ್ತಲೇ ಇರಿ, ಮೊಸರು ಎಲ್ಲನ ಮಸಾಲೆಗೆಲ್ಲ ಮಿಕ್ಸ್ ಆಗಬೇಕು. ಆಮೇಲೆ ನಾನು ತೊಳೆದು ಎತ್ತಿಟ್ಟಿದ್ನಲ್ಲ ಅದನ್ನ ಮಶ್ರೂಮ್ನ ಕೂಡ ಇದು ಮಸಾಲೆಗೆ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಇದು ಸ್ವಲ್ಪ ಹಸಿ ವಾಸನೆ ಹೋಗಬೇಕು, ಅಲ್ಲಿವರೆಗೂ ಕೈಯಾಡಿ.
ಇದು ನಾನು ಐದು ನಿಮಿಷ ಅಕ್ಕಿನ ನೆನೆ ನೆನೆ ಇಟ್ಟಿದ್ದೆ. ಇದನ್ನು ನೀಟಾಗಿ ತೊಳ್ಕೊಂಡು ಇದು ಸ್ವಲ್ಪ ಬೆಂದಿದೆ, ಅದಕ್ಕೆ ಹಾಕ್ತಾಯಿದ್ದೀನಿ ಅಕ್ಕಿನ. ನಾನು ಅರ್ಧ ಕೆ ಜಿ ಅಕ್ಕಿಗೆ ಮಾತ್ರ ಈ ರೆಸಿಪಿನ ಮಾಡ್ತಿರೋದು. ನೀವು ಜಾಸ್ತಿ ಮಾಡಬೇಕಾದ್ರೆ ಜಾಸ್ತಿ ಐಟಮ್ಗಳನ್ನ ಹಾಕ್ಕೊಳ್ಳಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ನಾನು ಎರಡು ಲೋಟ ಅಕ್ಕಿ ತೊಗೊಂಡಿದ್ದೆ. ಅಕ್ಕಿಗೆ ನಾನು ಎರಡು ಲೋಟ ನೀರು ಹಾಕ್ತಾಯಿದ್ದೀನಿ. ಮಸಾಲೆಯಲ್ಲಿ ಆಲ್ರೆಡಿ ನೀರು ಬಿಟ್ಕೊಂಡಿದ್ದೆ, ಅದರಿಂದ ನಾನು ಎರಡು ಲೋಟ ಮಾತ್ರ ನೀರು ಹಾಕ್ತಾಯಿದ್ದೀನಿ. ಅನ್ನ ಉದುರುದ್ರಾಗಿ ಬರಬೇಕು ಅಂದರೆ ಎರಡು ಲೋಟ ಸಾಕು. ನೋಡಿ, ಎರಡು ಎರಡು ಲೋಟ ನೀರು ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡ್ತೀನಿ. ಇದನ್ನು ಎರಡು ವಿಷಲ್ ಕೂಗಿಸ್ಬೇಕು. ಈಗ ಎರಡು ವಿಷಲ್ ಕೂಗ್ತು. ಈಗ ಇದನ್ನು ಕುಕ್ಕರ್ನ ಓಪನ್ ಮಾಡೋಣ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ. ನೋಡಿ, ಉದುರುದ್ರಾಗಿ ಬಂದಿದೆ. ಈಗ ಬರಬೇಕು. ಒಳ್ಳೆ ಘಮ ಬರ್ತಿದೆ ಫ್ರೆಂಡ್ಸ್. ನೀವು ಕೂಡ ಮನೇಲಿ ಟ್ರೈ ಮಾಡಿ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು ಫ್ರೆಂಡ್ಸ್.